ನಾವು ಚಿಕ್ಕ ಹುಡುಗ, ಈ ಬಾಸ್ ನಮ್ಮ ದೇವರು ಪಿಕ್ಚರ್ ರಿಲೀಸ್ ಆದಾಗ ಒಂದು 16 ವರ್ಷ ಏನೋ ನನಗೆ. ಆ ಪಿಕ್ಚರ್ ನೋಡ್ತಿದ್ದೆ, ಕಾಟನ್ ಪೇಟೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಆಗಿಂದ ಪಿಕ್ಚರ್ ನೋಡಿದ್ದು, ಕಪಾಲಿ ಟಾಕೀಸಲ್ಲಿ ನೋಡಿದ್ದೆ. ಒಂದು ವಾರಕ್ಕೆ ಎತ್ತಾಕ್ಬಿಟ್ಟಿದ್ರು. ಆಮೇಲೆ ನೋಡಿದ್ರೆ ಎಲ್ಲೂ ಪಿಕ್ಚರ್ ಇರಲಿಲ್ಲ. ಆಮೇಲೆ ಮತ್ತೆ ನೋಡಿದಾಗ ಪ್ರಸನ್ನಲ್ಲಿ ಹಾಕಿದ್ರು. ಮತ್ತು ಅಲ್ಲಿ ನನಗೆ ಶಿಫ್ಟಿಂಗ್ ಆಗೋಯ್ತು ಫಿಲಿಮ್. ಮತ್ತೆ ಮೇನಕದಲ್ಲಿ ಹಾಕ್ಬಿಟ್ಟ, ಮೇನಕೆಗೆ ಹೊಡೆದಾಕ್ಬಿಟ್ಟು ಇದು ಮಾಡವ್ರೆ. ನಮ್ಮ ಬಾಸ್ ಕ್ರೇಜ್ ಹೆಂಗಿದೆ ಅಂದರೆ, ಕೆಲವರು ಮಾತಾಡ್ತಾರಲ್ಲ, ನಾನೇ ಅಪ್ಪ, ನಾನೇ ತಂದೆ, ನಾನೇ ತಾತ ಅಂತ. ಅದಕ್ಕೆ ಅರ್ಥ ಕೊಟ್ಟಿದ್ದು ನಾವೇ ಡಿ ಬಾಸ್ ಅಭಿಮಾನಿಗಳೇ ನಾವು ಅರ್ಥ ಕೊಡೋರು. ಯಾಕೆ ನೀವು ಕ್ರೇಜು ಅಂತ ನೀವು ಹೇಳ್ತೀರಾ, ನಿಮಗೆ ಕ್ರೇಜ್ಗೆ ಅಪ್ಪ ನಾವು. ಮತ್ತು ಇನ್ನೊಂದು ಕ್ರೇಜ್ ಹುಟ್ಸೋರೆ ನಾವು. ನಮಗೆ ನಿಮ್ಮಿಂದ ಕಾಪಿ ಮಾಡೋ ಅಭ್ಯಾಸ ನಮಗಿಲ್ಲ.
ನಮ್ಮ ನೀವು ಕಲಿಬೇಕು.
ನಮ್ಮ ನೀವು ಕಲಿಬೇಕು. ನೀವು ಯಾವುದೇ ವಿಷಯಕ್ಕಾದ್ರು ಕಲ್ಕೊಳ್ರಿ. ಆಮೇಲೆ ಅವನು ಯಾರೋ ಈಗ ಸ್ವಲ್ಪ ಜನ ಯಾರೋ ಈಗ ಮೊನ್ನೆ ವೀರೇಶ್ ಆಗಿದ್ರೆ ಯಾರೋ ಕೆಲವರು ಮಾತಾಡಿದರು,
ಕುಟಕ್ ಫ್ಯಾನ್ ಆ ಫ್ಯಾನ್ ಅಂತಾರೆ.
ಕುಡುಕ್ ಫ್ಯಾನ್ಸು ಏನೋ ಕುಡುಕ್ ನನ್ನ ಮಕ್ಕಳು ಅಂತ.
ಬೋಳಿ.
ಯಾರ ಬಗ್ಗೆ ನೀವೇನು ಮಾತಾಡಬೇಡ್ರಿ, ದಯವಿಟ್ಟು ಒಳ್ಳೇದಾದರೆ ಮಾತಾಡ್ರಿ.
ಸೆಲೆಬ್ರೇಷನ್ ಬಗ್ಗೆ
ನಮ್ಮ ಬಾಸ್ ಬಗ್ಗೆ ಕೆಟ್ಟಂತೂ ಮಾತಾಡಬೇಡ್ರಿ. ದೇವರು ದೇವರೇ, ನಾವು ಅವ್ರನ್ನ ಪೂಜಿಸ್ತಾ ಇದ್ದೀವಿ. ನಾವು ಮನಸ್ಸಲ್ಲಿ ಇಟ್ಕೊಂಡಿದ್ದೀವೋ, ಮನೇಲಿ ಇಟ್ಕೊಂಡಿದ್ದೀವೋ, ಹೃದಯದಲ್ಲಿ ಇಟ್ಕೊಂಡಿದ್ದೀವೋ, ನಮ್ಮನೆ ಬರೋದು. ಹತ್ತಿ ಬೆಲೆ 4 ಶೋ ಅಂತ ಅಂದಿದ್ರು, ಇಲ್ಲಿ ಕ್ಯಾನ್ಸಲ್ ಆಗೈತೆ ಅಂದ್ಬಿಟ್ಟು 6:30 ಶೋ ಅಂತ ಗೊತ್ತಾಗೋಯ್ತು. ಆಮೇಲೆ ಅಲ್ಲಿ ನೋಡ್ಕೊಂಡು ಪ್ರಸನ್ನಾಗ ಹೋಗಿ ಪ್ರಸನ್ನಿಂದ ಇಲ್ಲಿಗೆ ಬಂದೆ. ಮತ್ತೆ
ಏನಿದು ಒಂದೇ ದಿವಸ ನೀವು ಮೂರ್ ಸತಿ ನೋಡಿದ್ದೀರಲ್ಲ, ಬೇಜಾರೇನಾಗ್ಲಿಲ್ವಾ?
ಸಾರ್ ನೀನು ಒಂದು ದಿನಕ್ಕೆ ಎಷ್ಟು ಶೋ ಆಗುತ್ತೆ ಹಾಕ್ರಿ, ನಾನು ದೇವ್ರಾಣೆ ಹೋಗ್ತೀನಿ. 24 ಅವರ್ಸ್ ಯಾರೂ ಪರ್ಮಿಷನ್ ಕೊಡಲ್ಲ. ನೀವು 24 ಅವರ್ಸ್ ಇವತ್ತು ಪ್ರಸನ್ನದಲ್ಲಿ ಕ್ಯಾನ್ಸಲ್ ಮಾಡೋರು ಪಿಕ್ಚರ್ನ, 10:30 ಶೋ ನೈಟ್ ಶೋ ಪ್ರಸನ್ನದಲ್ಲಿ ಕ್ಯಾನ್ಸಲ್ ಮಾಡೋರೆ ಫಿಲಿಮ್ನ. ಆ ಥರ ಹಂಗೆ ಅಂದರೆ ದರ್ಶನ ಕ್ರೇಜಿ ಹಂಗೆ. ಯಾಕೆ ನೈಟು ನಿಮ್ಮ ಕೈಲಿ ಅವಾಯ್ಡ್ ಮಾಡೋಕ್ಕಾಗಲ್ಲ? ಯಾಕೆ ಹೇಳು? ಅದು ಅದ್ರಲ್ಲಿ ಇರೋ 3 ಅಕ್ಷರ ಐತಲ್ಲ, ಡಿ ಬಾಸ್, ಡಿ ದೇವರು, ಗೊತ್ತಲ್ಲ, ಅದ್ರಲ್ಲಿ ತುಂಬ ಅರ್ಥ ಇದೆ. ನೀವು ಹೆಂಗಾರು ತಿಳ್ಕೊಳ್ಳಿ, ನೀವು ಹೆಂಗಾರು ತಿಳ್ಕೊಳ್ಳಿ, ಕೆಟ್ಟದಾರು ತಿಳ್ಕೊಳ್ಳಿ, ಒಳ್ಳೇದಾರು ತಿಳ್ಕೊಳ್ಳಿ, ದೇವ್ರು ನಿಮಗೆಲ್ಲ ಒಳ್ಳೇದು ಮಾಡಲಿ. ಇವತ್ತು ನೀವೆಲ್ಲ ಏನೇನು ಮಾತಾಡ್ತಿದ್ರ, ದೇವ್ರು ನಿಮಗೆಲ್ಲ ತುಂಬ ಒಳ್ಳೇದು ಮಾಡಲಿ. ನಿಮ್ಮನ್ನು ನೋಡಿ ನಾವು ಖುಷಿ ಪಡ್ತೀವಿ. ಮುಂದೊಂದು ದಿನ ನಮಗೂ ಒಂದು ಟೈಮ್ ಇದೆ.